ದೇವರಾಜ್ ಅವರು, R V ದೇವರಾಜ್ ಅವರು ಬೆಂಗಳೂರಿನಲ್ಲಿ ಅವರದೇ ಆದಂಥ ರಾಜಕೀಯದಲ್ಲಿ ಛಾಪು ಮೂಡಿಸಿದಂಥವ್ರು. ಕಾರ್ಪೊರೇಷನಿಂದ ಹಿಡಿದು ಶಾಸಕರಾಗಿ ಅವರು ತೊಂಬತ್ನಾಲ್ಕರ ಚುನಾವಣೆಯಲ್ಲಿ, ಅಲ್ಲ ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ತಮ್ಮ ಕ್ಷೇತ್ರವನ್ನು ಮುಖ್ಯಮಂತ್ರಿಗಳಿಗೆ, ಅವತ್ತು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ ಕ್ಷೇತ್ರವನ್ನು ಅವ್ರಿಗೆ ಬಿಟ್ಟುಕೊಟ್ರು. ಚುನಾವಣೆಯಲ್ಲಿ ಗೆಲ್ಲಿಸಿದ್ರು ಎಸ್ ಎಂ ಕೃಷ್ಣ ಅವ್ರನ್ನ. ಆವಾಗ ಸಮ್ಮಿಶ್ರ ಸರ್ಕಾರ ಬಂತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಮಹಾರಾಷ್ಟ್ರದ ಗವರ್ನರ್ ಆಗಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಉಪಚುನಾವಣೆ ನಡೀತು ಅಧ್ಯಕ್ಷ ಚಾಮರಾಜಪೇಟೆಯಲ್ಲಿ. ಅಲ್ಲಿ ಪುನಃ ಅವರು ಸ್ಪರ್ಧೆ ಮಾಡಿದ್ರು. ಆವಾಗ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ರವರು ಜನತಾದಳದ ಜೆ ಡಿ ಎಸ್ಸಿನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಇವರ ಆರ್ಭಟಕ್ಕೆ ಸನ್ಮಾನ್ಯ ಅಶೋಕ್ ಅವರು ಹೇಳಿದ್ರು, ಅವರ ಆರ್ಭಟಕ್ಕೆ ಅವರಲ್ಲಿ ಯಾರೋ ಮಾರ್ಕೆಟ್ನಲ್ಲಿ ಅವ್ರ ಮುಂದೆ ನಿಲ್ಲಕ್ಕೆ ಅಸಾಧ್ಯ ಇರಲಿಲ್ಲ.
ಓಕೆ
ಅಂಥ ಸಂದರ್ಭದಲ್ಲಿ ನಮಗೆ ಅವತ್ತಿನ ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿರವರು ಮತ್ತು siddaramaiah ನವರೆಲ್ಲ ಹೇಳಿ ನಮಗೆಲ್ಲ ಒಂದೊಂದು ವಾರ್ಡ್ ಜವಾಬ್ದಾರಿ ಕೊಟ್ಟಿದ್ರು. ಬಹಳ ಬಿರ್ಸಾಗಿ ಚುನಾವಣೆ, ಉಪಚುನಾವಣೆ ನಡೀತು ಅವಾಗ. ಅಧ್ಯಕ್ಷರೇ, ಚುನಾವಣೆ ಆಯಿತು. ಮಾರನೇ ದಿವಸ ಬೆಳಿಗ್ಗೆ ಕೌಂಟಿಂಗ್ ಹೋಗ್ಬೇಕು. ಅವಾಗ ಸನ್ಮಾನ್ಯ ದೇವರಾಜ್ ಅವರು, ನಾವು ಮತ್ತೆ ಜಮೀರ್ ಅಹಮದ್ ಖಾನ್ ಅವರು ಒಂದು ದೇವಸ್ಥಾನಕ್ಕೆ ಹೋದ ಮಾರ್ಕೆಟ್ನಲ್ಲಿ. ಅವಾಗ ಅವರು ದೇವರಾಜ್ ಅವರು ಜಮೀರ್ ಅಹಮದ್ ಅವ್ರಿಗೆ ಒಂದು ಮಾತನ್ನ ಹೇಳಿದ್ರು, ಏ ಯಾಕಪ್ಪ ಕೌಂಟಿಂಗ್ ಬತ್ತೀಯಾ, ನಾನು ಗೆದ್ದಾಯ್ತು ಹೋಗು ಅಂತ ಅಂದ್ರು. ಚುನಾವಣೆ ರಿಸಲ್ಟ್ ಬಂತು, ಜಮೀರ್ ಅಹಮದ್ ಅವ್ರು ಗೆದ್ರು, ದೇವರಾಜ್ ಅವ್ರು ಸೋತ್ರು. ಅದಾದ ನಂತರ ಪಾಪ ಅವ್ರಿಗೆ ಎಲ್ಲೂ ಕೂಡ ರಾಜಕೀಯವಾಗಿ ಶಾಸಕರಾದಂಥ ಶಾಸಕರಾಗ್ತಕ್ಕಂಥ ಒಂದು ಅವಕಾಶ ಸರಿಯಾದಂಥ ರೀತಿಯಲ್ಲಿ ಸಿಕ್ಕಲಿಲ್ಲ.
ಓಕೆ.
ಆದ್ರೂ ಕೂಡ ಅವರಿಬ್ರು ಸ್ನೇಹಿತರು, ಸ್ನೇಹಿತರಾಗಿದ್ರು ಕೂಡ ಅವರ ರಾಜಕೀಯ ಬೇರೆಯವ್ರಿಗೆ ಅವತ್ತೇನಾದ್ರೂ ಕೂಡ ಅವ್ರ ಎಸ್ ಎಂ ಕೃಷ್ಣ ಅವ್ರಿಗೆ ಬಿಟ್ಕೊಟ್ಟಿರಲಿಲ್ಲ ಅಂತಂದ್ರೆ ಬಹುಶಃ ಅವರ ಶಾಸಕತ್ವ ಕಂಟಿನ್ಯೂ ಆಗ್ತಿತ್ತು. ಆದ್ರೂ ಕೂಡ ಒಂದು ಸರಳ ಸಜ್ಜನಿಕೆಯ ವ್ಯಕ್ತಿ, ಬಹಳ ಎಲ್ಲರನ್ನೂ ಕೂಡ ಬಹಳ ಗೌರವದಿಂದ ಪ್ರೀತಿಯಿಂದ, ಸ್ಲಂ ಬೋರ್ಡ್ ಚೇರ್ಮನ್ ಕೂಡ ಆಗಿದ್ರು, ಬಹಳ ಪ್ರೀತಿಯಿಂದ ಗೌರವದಿಂದ ಎಲ್ಲರನ್ನೂ ಕೂಡ ಎಲ್ಲರ ಒಡನಾಟವನ್ನು ಕೂಡ ಇಟ್ಕೊಂಡಿದ್ರು.
ಆಯ್ತು.
ಯಾರ ಶತ್ರು ಯಾರ ಸ್ನೇಹಿತ, ಜಮೀರ್ ಅವರು ಅವ್ರನ್ನ ಸೋಲ್ಸಿದ್ರು ಕೂಡ ಅವ್ರನ್ನ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡ್ಸ್ತಕ್ಕಂಥದ್ದು. ಶತ್ರುತ್ವನೇ ನೋಡಲ್ಲ ನಾವು ದೇವರಾಜ್ ಅವರಲ್ಲಿ ಅಂತ ಒಂದು ವ್ಯಕ್ತಿತ್ವ.